ಲಿಂಗಾಯತ ಮಹಾಧರ್ಮ ಇದರಿಂದ ಆಚರಣೆಯನ್ನ ಇವತ್ತು ಮಾಡಬೇಕಂತೇಳಿ ತೀರ್ಮಾನ ಮಾಡಿದ್ರು. ನಮ್ಮ ಮುಸ್ಲಿಂ ಸಮಾಜ ನಮ್ಮನ್ನೇ ಕರೆಸಿ ಇಫ್ತಿಯಾರ್ ಕೂಡ ಮಾಡ್ತಾರೆ. ಲಿಂಗಾಯತರು ಸೇರ್ಕೊಂಡು ಇವತ್ತು ಮುಸ್ಲಿಂ ಸಮುದಾಯಕ್ಕೆ ಇಫ್ತಿಯಾರ್ ಕೂಡ ಮಾಡಿದ್ದು ಬಹಳ ಖುಷಿ ಆಗುತ್ತೆ. ನಮ್ಮ ಕೊಪ್ಪಳ ಜಿಲ್ಲೆ ಇದು ಭಾವೈಕ್ಯತೆಯ ಸಂಕೇತ.
ಧರ್ಮಗಳ ನಡುವೆ ಜಗಳಗಳಾಗ್ತಾ ಇದ್ದಾವೆ, ಪರಸ್ಪರ ಕಚ್ಚಾಟಗಳಾಗ್ತಾ ಇದ್ದಾವೆ.
ಶಾಂತಿ ಸೌಹಾರ್ದತೆಗೆ ಧಕ್ಕೆ ತರತಕ್ಕಂಥ ಬಹಳ ಕೆಲಸಗಳು ಈ ಒಂದು ನಮ್ಮ ದೇಶದಲ್ಲಿ ಮತ್ತು ಪ್ರಪಂಚಾದ್ಯಂತ ನಡೀತಾ ಇದ್ದಾವೆ. ಅದಕ್ಕೆಲ್ಲದಕ್ಕೂ ಒಂದು ಉತ್ತರವಾಗಿ, ಔಷಧವಾಗಿ ಎಲ್ಲ ನಮ್ಮ ಒಂದು ಲಿಂಗಾಯತ ಸಂಘಟನೆಯ ಹುಡುಗರು ನಾವು ಇವತ್ತು ಇಫ್ತಿಯಾರ್ ಕೂಟವನ್ನು ಏರ್ಪಡಿಸಿದ್ದೇವೆ.
ಇವತ್ತು ಇಲ್ಲಿ ನಡೆದಕ್ಕಂಥ ಒಂದು ಸೌಹಾರ್ದತೆ ಸಭೆಯಲ್ಲಿ ನಮ್ಮ ಕೊಪ್ಪಳ ನಗರದ ಲಿಂಗಾಯತ ಧರ್ಮದ ಎಲ್ಲಾ ಯುವಕರು ಒಕ್ಕೂರಿನಿಂದ ಈ ಒಂದು ಕೆಲಸ ಮಾಡಿ ಈ ಒಂದು ಸೌಹಾರ್ದದ ಕೂಟ ಏರ್ಪಾಡು ಮಾಡಿರೋದಕ್ಕೆ ತುಂಬಾ ಸಂತೋಷ ಆಗ್ತಿದೆ.
ಅಪ್ಪ ಬಸವಣ್ಣನವರ ಮಾರ್ಗದಲ್ಲಿ ನಡೆಯುತ್ತಿರೋದು ದಾರಿ ಬೇರೆ ಬೇರೆ ಇರ್ಬೋದು, ಆದ್ರೆ ಗುರಿ ಮಾತ್ರ ಒಂದೇ ಅನ್ನೋದು ಈಶಣ್ಣವರಿಗೆ ಮತ್ತೆ ಎಲ್ಲಾ ನಮ್ಮ ಸಂಘಟನೆ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿ.
ಇವತ್ತು ಕೋಮು ಸೌಹಾರ್ದತೆಯನ್ನು ಕೆಡಿಸುವಂತಹ ದೊಡ್ಡ ಒಂದು ಶಕ್ತಿಯೇ ಇಡೀ ದೇಶದೊಳಗಡೆ ನಡೀತಾ ಇರುವಾಗ ಹಿರಿಯರು ಯುವಕರು ಸೇರ್ಕೊಂಡು ಮುಸ್ಲಿಂ ಸಮಾಜದ ಈ ಒಂದು ಇಫ್ತಿಯಾರ್ ಕೂಟವನ್ನು ಆಚರಿಸಿರುವುದು ನಿಜಕ್ಕೂ ಮಾದರಿಯ ಕಾರ್ಯ.
ಕೊಪ್ಪಳದಲ್ಲಿ ಒಂದು ಹಿಂದೂ ಮುಸ್ಲಿಂ ಒಂದು ಬಾಂಧವ್ಯದ ಬೆಸೆಯುವಂತ ಒಂದು ಕೆಲಸವನ್ನ ಉದ್ದೇಶವಾಗಿಟ್ಟುಕೊಂಡು ಒಂದು ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ನಮ್ಮ ಕೊಪ್ಪಳ ನಗರದಲ್ಲಿ ಮೇಲಿನ ಮೇಲೆ ನಡೀಲಿ ಅಂತ ನಾನು ಆಸೆ ಮಾಡ್ತೀನಿ. ಬಂದು ಇಲ್ಲಿ ಸೇರಿದ್ದು ನೋಡಿ ನಮಗೆ ಬಹಳ ಖುಷಿ ಆಗ್ತಾ ಇದೆ.
ಸಮಾನ ಮನಸ್ಕರು ಸೇರಿ ಇಲ್ಲಿ ಈ ಒಂದು ಇಫ್ತಾರ್ ಕೂಟವನ್ನು ವ್ಯವಸ್ಥೆ ಮಾಡಿದ್ದು ನಮಗೆಲ್ಲರಿಗೂ ಬಹಳ ಸಂತೋಷ ಆಗಿದೆ. ಭಾವೈಕ್ಯತೆ ಈ ನಾಡಿನಲ್ಲಿ ಸದಾಕಾಲ ಹೀಗೆ ಇರಲಿ ಅಂತೇಳಿ ನಾನು ಆಶಿಸ್ತೇನೆ.
ಅದಕ್ಕೇನೆ ಬಹಳಷ್ಟು ಎಲ್ಲಾ ಧರ್ಮದ ನಾನು ಹೇಳ್ತಾ ಇರೋದು. ಅದಕ್ಕೆ ಧರ್ಮಗಳ ನಡುವೆ ಜಗಳಗಳಾಗ್ತಾ ಇದ್ದಾವೆ, ಧರ್ಮಗಳ ನಡುವೆ ಪರಸ್ಪರ ಕಚ್ಚಾಟಗಳಾಗ್ತಾ ಇದ್ದಾವೆ. ಕಾರಣ ಏನು ಅಂತ ಹೇಳಿದ್ರೆ, ಇವತ್ತು ಧರ್ಮದ ರಕ್ಷಣೆಯನ್ನ ಹೊಣೆ ಹೊತ್ತವರು ಅವರು ಅಧರ್ಮಿಗಳು. ಅವನು ಮಾಡ್ತಾನೆ ಅಂತ ಹೇಳಿದರೆ ಅದು ಧರ್ಮ ಅಲ್ಲ, ಅದು ಅಧರ್ಮ ಕೆಲಸ ಅಂತ ನಾವು ನಂಬಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಯಾವ ಪರಿಸ್ಥಿತಿಗೆ ನಾವು ಬಂದು ತಲುಪಿಸಿದ್ದಾರೆ ಅಂತ ಹೇಳಿದರೆ, ನೀವು ಬಹಳ ಧರ್ಮನಿಷ್ಠ ಅಂತ ಅನ್ನಿಸಿಕೊಳ್ಳಬೇಕು ಅಂತ ಹೇಳಿದರೆ ಇನ್ನೊಂದು ಧರ್ಮದವರನ್ನ ನೀವು ದ್ವೇಷಿಸಬೇಕು. ನೀವು ಬಹಳ ದೇಶಭಕ್ತ ಅಂತ ಅನ್ನಿಸಿಕೊಳ್ಳಬೇಕು ಅಂತ ಹೇಳಿದರೆ ಇನ್ನೊಂದು ದೇಶವನ್ನು ನೀವು ದ್ವೇಷಿಸಬೇಕು.
ಶರಣ ಬಂಧುಗಳೇ, ಶರಣು ಶರಣಾರ್ಥಿ. ಇವತ್ತು ಪವಿತ್ರ ರಂಜಾನ್ ಪ್ರಯುಕ್ತ ಕೊಪ್ಪಳ ನಗರದಲ್ಲಿ ನಾವು ಇವತ್ತು ಇಫ್ತಿಯಾರ್ ಕೂಟವನ್ನು ಏರ್ಪಡಿಸಿದ್ದೇವೆ. ಎಲ್ಲ ನಮ್ಮ ಒಂದು ಲಿಂಗಾಯತ ಸಂಘಟನೆಯ ಹುಡುಗರು ಇವತ್ತು ಎಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮುಸ್ಲಿಂ ಬಂಧುಗಳಿಗೆ ಒಂದು ಇಫ್ತಾರವನ್ನು ನಾವು ನೀಡಿದ್ದೇವೆ. ಬಹಳ ಸಂತೋಷ ಅನಿಸ್ತದೆ. ಯಾಕಂದ್ರೆ ಇವತ್ತಿನ ದಿನಮಾನಗಳಲ್ಲಿ ಶಾಂತಿ ಸೌಹಾರ್ದತೆಗೆ ಧಕ್ಕೆ ತರ್ತಕ್ಕಂಥ ಬಹಳ ಕೆಲಸಗಳು ಈ ಒಂದು ನಮ್ಮ ದೇಶದಲ್ಲಿ ಮತ್ತು ಪ್ರಪಂಚಾದ್ಯಂತ ನಡೀತಾ ಇದ್ದಾವೆ. ಅದಕ್ಕೆಲ್ಲದಕ್ಕೂ ಒಂದು ಉತ್ತರವಾಗಿ, ಔಷಧವಾಗಿ ಇವತ್ತು ಎಲ್ಲ ಲಿಂಗಾಯತ ಸಂಘಟನೆ ಹುಡುಗರು, ನಮ್ಮ ಹಿರಿಯರು ಎಲ್ಲರೂ ಬಂದು ಭಾಗವಹಿಸಿ ಈ ಒಂದು ಕೂಟದಲ್ಲಿ ಭಾಗವಹಿಸಿ ತಾವು ತಮ್ಮ ಒಂದು ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಅವರಿಗೆಲ್ಲರೂ ನಾನು ಆಭಾರಿಯಾಗಿದ್ದೇನೆ. ಇವತ್ತಿನ ದಿನ ಎಲ್ಲ ಒಂದು ಮುಸ್ಲಿಂ ಬಂಧುಗಳು ಈ ಒಂದು ಇಫ್ತಾರ್ ಕೂಟಕ್ಕೆ ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕಾಗಿ ಅವರಲ್ಲಿಯೂ ಮತ್ತು ಸದ್ಭಾವನಾ ವೇದಿಕೆಯ ಇವತ್ತು ನಮಗೆ ಬಹಳ ಖುಷಿ ಕೊಡೋ ವಿಚಾರ ಅಂದ್ರೆ ಸದ್ಭಾವನಾ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಸುಶೀಲ್ ಕುಮಾರ್ ಕಲಾಲ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ನಾನು ಅವರಿಗೆ ಮನವಿ ಮಾಡಿದಾಗ ಬಹಳ ಖುಷಿಯಿಂದ ಒಪ್ಪಿಕೊಂಡು ಇಲ್ಲ ಒಂದು ಒಳ್ಳೆ ಕಾರ್ಯಕ್ರಮ ಕೂಡಿ ಮಾಡೋಣ ಅಂತೇಳಿ ಒಂದು ಈ ಕಾರ್ಯಕ್ರಮಕ್ಕೆ ಅವರು ಕೂಡ ಬಂದು ಈ ಒಂದು ಕಾರ್ಯಕ್ರಮವನ್ನ ಅವರು ಕೂಡ ನಮ್ಮ ಜೊತೆ ಹೆಗಲಾಗಿ ನಿಂತು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ತಾರೆ. ಅವರು ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ರಂಜಾನ್ ಮಾಸದ ಅಂಗವಾಗಿ ಮುಸ್ಲಿಂ ಸಮಾಜದ ಬಂಧುಗಳಿಗೆ ಸೌಹಾರ್ದ ಕೂಟದ ವತಿಯಿಂದ ಮತ್ತು ಲಿಂಗಾಯತ ಸಂಘಟನೆಗಳ ವತಿಯಿಂದ ಇಫ್ತಿಯಾರ್ ಕೂಟವನ್ನ ಎಲ್ಲ ಸಮಾನ ಮನಸ್ಕರು ಸೇರಿ ಇಲ್ಲಿ ಈ ಒಂದು ಇಫ್ತಿಯಾರ್ ಕೂಟವನ್ನ ವ್ಯವಸ್ಥೆ ಮಾಡಿದ್ದು ನಮಗೆಲ್ಲರಿಗೂ ಬಹಳ ಸಂತೋಷ ಆಗಿದೆ. ಎಲ್ಲ ಮುಸ್ಲಿಂ ಬಾಂಧವರು ಇದರಲ್ಲಿ ಭಾಗವಹಿಸಿ ಇಫ್ತಿಯಾರ್ ಕೂಟದ ಒಂದು ಆತಿಥ್ಯವನ್ನ ಸ್ವೀಕರಿಸಿದ್ದಕ್ಕಾಗಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಸಮಾಜದಲ್ಲಿ ಎಲ್ಲ ಧರ್ಮಗಳ ಒಂದು ಸಾಮರಸ್ಯ, ಐಕ್ಯತೆ, ಭಾವೈಕ್ಯತೆ ಈ ನಾಡಿನಲ್ಲಿ ಸದಾಕಾಲ ಹೀಗೆ ಇರಲಿ ಅಂತೇಳಿ ನಾನು ಆಶಿಸ್ತಾ ಇದ್ದೀನಿ.
ಏನು ಇವತ್ತಿನ ದಿನ ಸೌಹಾರ್ದವಾಗಿ ಇಫ್ತಿಯಾರ್ ಕೂಟವನ್ನು ಲಿಂಗಾಯತ ಮಹಾಧರ್ಮ ಇದರಿಂದ ಆಚರಣೆಯನ್ನು ಇವತ್ತು ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿದರು ನಮ್ಮ ಈಶಣ್ಣ ಲಿಂಗಾಯತರವರು ಮತ್ತು ಪರಳಿಯವರು ಮಾಡ್ಬೇಕಂತ ತೀರ್ಮಾನ ಸಂದರ್ಭದಲ್ಲಿ ಇವತ್ತು ಭಾಳ ಖುಷಿ ಆಯ್ತು ಇವತ್ತು. ಯಾಕಂತೇಳಿ ಪ್ರತಿ ವರ್ಷವೂ ಏನು ಮಾಡ್ತಾಯಿದ್ರು, ನಮ್ಮ ಮುಸ್ಲಿಂ ಸಮಾಜ ನಮ್ಮನ್ನೇ ಕರೆಸಿ ಇಫ್ತಿಯಾರ್ ಕೂಟ ಮಾಡ್ತಾರೆ. ಆದರೆ ಇವತ್ತಿನ ದಿನ ಏನಾಗಿದೆ, ನಮ್ಮ ಲಿಂಗಾಯತರು ಸೇರ್ಕೊಂಡು ಇವತ್ತು ಮುಸ್ಲಿಂ ಸಮುದಾಯಕ್ಕೆ ಇಫ್ತಿಯಾರ್ ಕೂಟ ಮಾಡಿದ್ದು ಭಾಳ ಖುಷಿ ಆಗುತ್ತೆ. ಯಾಕಂದ್ರೆ ನಮ್ಮ ಕೊಪ್ಪಳ ಜಿಲ್ಲೆ ಇದು ಭಾವೈಕ್ಯತೆಯ ಸಂಕೇತ, ತವರೂರು ಅಂತಂದು ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಮುಸ್ಲಿಮು ಹಿಂದೂ ಅಂತ ಯಾವುದೇ ಜಾತಿ ಭೇದ ಇಲ್ಲ. ಇಲ್ಲೆಲ್ಲರೂ ಕೂಡ ನಾವು ಸೌಹಾರ್ದಯುತವಾಗಿ ನಾವು ಇಲ್ಲಿ ಜೀವನನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ಸಾಕಷ್ಟು ಜನ ನಾವು ನೋಡಿದಂಥ ಸಂದರ್ಭದಲ್ಲಿ ಇವತ್ತು ಹಿಂದೂಗಳು ಸಹ ಇವತ್ತು ರಂಜಾನ್ ಹಬ್ಬವನ್ನು ಆಚರಣೆ, ಅವರು ಕೂಡ ಉಪವಾಸ ಇರ್ತಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಇವತ್ತು ಮುಸ್ಲಿಂ ಮತ್ತು ಹಿಂದೂ ಬಂದು ಎಲ್ಲರೂ ಕೂಡ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರ್ತೀನಿ. ಇದೇ ರೀತಿ ಇಂಥ ಇಫ್ತಿಯಾರ್ ಕೂಟಗಳು ಇನ್ನೂ ಹೆಚ್ಚು ಹೆಚ್ಚಾಗಲಿ ಅಂತೇಳಿ ಆ ಭಗವಂತನಲ್ಲಿ ನಾವು ಬೇಡ್ಕೊಂತೀವಿ.
ಲಿಂಗಾಯ ನಮಃ.
ಇವತ್ತೊಂದು ಇತಿಹಾಸ ಓದೋದಲ್ಲ, ಇತಿಹಾಸ ಸೃಷ್ಟಿ ಆಗೋದೇ ದಿನ. ಕೊಪ್ಪಳದಲ್ಲಿ ಇದು ಒಂದು ವಿಶೇಷ ಕಾರ್ಯಕ್ರಮ ಮಾಡಿದಂಥ ಲಿಂಗಾಯತ್ ಮಹಾಸಭಾದ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶರಣ ಶರಣಾರ್ಥಿ. ಲಿಂಗಾಯತ್ ಮಹಾಸಭಾದ ಸರ್ವ ಸದಸ್ಯರು ಇದೊಂದು ಇತಿಹಾಸ ಸೃಷ್ಟಿ ಮಾಡೋ ದಿನ ಆಗಿರೋದ್ರಿಂದ ಸಬ್ಕಾ ಮಾಲೀಕ್ ಕೈ ಅನ್ನೋಗ ದೋನೋ ಬಾಯಿ ಬಾಯಿ ಅಂತಂದೇಳಿ ಮಾತಾಡೋದಿರುವಾಗ ರಂಜಾನ್ ಒಂದು ಪವಿತ್ರ, ನಮ್ಗೆ ಹೆಂಗ ಶ್ರಾವಣ ಮಾಸನೋ ಹಂಗ ರಂಜಾನ್ ಒಂದು ಪವಿತ್ರನೇ. ಅಪ್ಪ ಬಸವಣ್ಣನವರ ಮಾರ್ಗದಲ್ಲಿ ನಡೆಯುತ್ತಿರೋದು ದಾರಿ ಬೇರೆ ಬೇರೆ ಇರ್ಬೋದು, ಆದ್ರೆ ಗುರಿ ಮಾತ್ರ ಒಂದೇ ಅನ್ನೋದು ಇದರಲ್ಲಿ ಇನ್ನೊಂದ್ಸಲ ಗುರುತಾಗುತ್ತೆ. ಕೊಪ್ಪಳದಲ್ಲಿ ಇದೊಂದು ವಿಶೇಷ ಕಾರ್ಯಕ್ರಮ ನಡೆಸಿದಂತ ಸಹೋದರ ಈರಣ್ಣ ಅವರಿಗೆ, ಈಶಣ್ಣ ಅವರಿಗೆ ಮತ್ತೆ ಎಲ್ಲಾ ನಮ್ಮ ಸಂಘಟನೆ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಶರಣ ಶರಣಾರ್ಥಿ.
ಪವಿತ್ರ ರಂಜಾನ್ ಹಬ್ಬದ ವಿಶೇಷತೆಯನ್ನು ಸಾರುವ ಹಾಗೂ ಮುಸ್ಲಿಂ ಹಿಂದೂ ಎಲ್ಲ ಭಾವೈಕ್ಯತೆಯನ್ನು ಸಾರುವ ಒಂದು ಸೌಹಾರ್ದ ಕೂಟವನ್ನು ಏರ್ಪಾಡು ಮಾಡ್ಬೇಕಂತ ಹೇಳಿ ನಮ್ಮ ಕೊಪ್ಪಳ ಸೌಹಾರ್ದ ಕಮಿಟಿಯ ಅಧ್ಯಕ್ಷರು ನಮ್ಮ ಡಾಕ್ಟರ್ ಸುಶೀಲ್ ಕಲಾಲ್ ಸರ್ ಅವರು ಬಹಳ ದಿನದಿಂದ ಹಮ್ಮಿಕೊಂಡಿದ್ದರು. ಆದ್ದರಿಂದ ಇವತ್ತು ಆ ಒಂದು ಸುಸಂದರ್ಭ ಒದಗಿ ಬಂದಂತ ಹೇಳ್ಬೋದು. ಈ ಒಂದು ಸೌಹಾರ್ದದ ಕೂಟ ನಿಜವಾಗ್ಲೂ ಕೊಪ್ಪಳ ನಗರದಲ್ಲಿ ಒಂದು ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡುತ್ತದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಆದ್ರಿಂದ ಇವತ್ತು ಇಲ್ಲಿ ನಡೆದಕ್ಕಂಥ ಒಂದು ಸೌಹಾರ್ದತೆ ಸಭೆಯಲ್ಲಿ ನಮ್ಮ ಕೊಪ್ಪಳ ನಗರದ ಲಿಂಗಾಯತ ಧರ್ಮದ ಎಲ್ಲ ಯುವಕರು ಒಕ್ಕೂರಿನಿಂದ ಒಂದು ಕೆಲಸ ಮಾಡಿ ಮುಸ್ಲಿಂ ಧರ್ಮದ ಈ ರಂಜಾನ್ ಪ್ರಯುಕ್ತ ಈ ರಂಜಾನ್ ಹಬ್ಬದ ವಿಶೇಷತೆಯನ್ನು ಸಾರುವ ಮೂಲಕ ಈ ರಂಜಾನ್ ಹಬ್ಬವನ್ನು ಉಪವಾಸ ಏಕೆ ಮಾಡ್ತಾರೆ ಅಂತ ಹೇಳಿದ್ರಿಂದ ನಮ್ಮ ಡಾಕ್ಟರ್ ಕಲಾಲ್ ಸರ್ ಎಲ್ಲ ರೀತಿಯನ್ನು ಸರಿಯಾಗಿ ವಿವರಣೆ ಮಾಡಿ ಹೇಳಿದರು. ಆದ್ರಿಂದ ಎಲ್ಲ ಹಿಂದೂ ಹುಡುಗರು ಒಂದು ಮೊಟ್ಟ ಮೊದಲನೇ ಸಾರಿ ಕೊಪ್ಪಳ ನಗರದ ಮೊಟ್ಟ ಮೊದಲನೇ ಸಾರಿ ಈ ಒಂದು ಸೌಹಾರ್ದದ ಕೂಟ ಏರ್ಪಾಡು ಮಾಡಿರೋದಕ್ಕೆ ತುಂಬಾ ಸಂತೋಷ ಆಗ್ತಿದೆ. ಹಾಗೂ ಕೊಪ್ಪಳ ನಗರದ ಎಲ್ಲ ಮುಸ್ಲಿಂ ಬಾಂಧವರು ಅತಿ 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 ಸಂತೋಷದಿಂದ ಈ ಒಂದು ಸೌಹಾರ್ದ ಕೂಟದ ಭಾಗವಹಿಸಿ ಯಶಸ್ವಿಗೊಳಿಸಿದ್ದಾರೆ ಅಂತ ಹೇಳಲು ನಾನು ಇಚ್ಛೆಪಡ್ತೇನೆ.
ನಮಸ್ಕಾರ, ನಾನು ಮಂಜುನಾಥ್ ಗೊಂಡ್ಬಾಳ್ ಅಂತ. ಇವತ್ತು ಏನು ಒಂದು ಲಿಂಗಾಯತ ಮಹಾಸಭಾದಿಂದ ಮುಸ್ಲಿಂ ಸಮಾಜದ ಏನೋ ಒಂದು ತಿಂಗಳ ಒಂದು ಮಾಸಾಚರಣೆಯನ್ನ ಮಾಡ್ತಾರೆ. ಆ ಒಂದು ಸಂದರ್ಭದ ಒಳಗಡೆ ಇವತ್ತು ಒಂದು ಇಫ್ತಿಯಾರ್ ಕೂಟವನ್ನ ಮಾಡೋದ್ರ ಮೂಲಕ ಏನು ಒಂದು ತಿಂಗಳ ಕಾಲ ಒಂದು ಧರ್ಮದ ನಿಷ್ಠೆಯಿಂದ ಇಫ್ತಿಯಾರ್ ಕೂಟವನ್ನ ನಡೆಸಿಕೊಳ್ತಾ ಇದ್ದಾರೆ. ಅದಕ್ಕೆ ಹಿಂದೂ ಮುಸ್ಲಿಂ ಎಲ್ಲರೂ ಒಂದು ಅನ್ನುವಂತಹ ಒಂದು ಭಾವೈಕ್ಯತೆಯನ್ನ ಬಿಂಬಿಸುವಂತಹ ಒಂದು ಕಾರ್ಯಕ್ರಮ ಇದಾಗಿದೆ. ಹಾಗಾಗಿ ಈ ತರದ್ದು ನಿರಂತರವಾಗಿ ನಡೆಯುವಂತ ಅಗತ್ಯ ಇದೆ. ಇವತ್ತು ಕೋಮು ಸೌಹಾರ್ದತೆಯನ್ನು ಕೆಡಿಸುವಂತಹ ದೊಡ್ಡ ಒಂದು ಶಕ್ತಿಯೇ ಇಡೀ ದೇಶದೊಳಗಡೆ ನಡೀತಾ ಇರುವಾಗ ಕೊಪ್ಪಳ ಈ ಒಂದು ಸಂದರ್ಭದಲ್ಲಿ ಮಾಡ್ತಿರುವಂತಹ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಹಾಗಾಗಿ ಇವತ್ತು ಹಿಂದೂ ಸಮಾಜದ ಎಲ್ಲ ಹಿರಿಯರು ಯುವಕರು ಸೇರ್ಕೊಂಡು ಮುಸ್ಲಿಂ ಸಮಾಜದ ಈ ಒಂದು ಇಫ್ತಿಯಾರ್ ಕೂಟವನ್ನ ಆಚರಿಸಿರುವುದು ನಿಜಕ್ಕೂ ಮಾದರಿಯ ಕಾರ್ಯ. ಇದು ನಿರಂತರವಾಗಿ ನಡೀಲಿ ಅಂತ ಹೇಳ್ಬಿಟ್ಟು ಆಶಿಸ್ತೇನೆ.
ಇವತ್ತಿನ ದಿನ ನಾವು ಈ ಇಫ್ತಿಯಾರ್ ಕೂಟವನ್ನು ಕೊಪ್ಪಳದಲ್ಲಿ ಒಂದು ಹಿಂದೂ ಮುಸ್ಲಿಂ ಒಂದು ಬಾಂಧವ್ಯದ ಬೆಸೆಯುವಂತ ಒಂದು ಕೆಲಸವನ್ನ ಉದ್ದೇಶವಾಗಿಟ್ಟುಕೊಂಡು ನಾವು ನಾನು ಮತ್ತು ಲಿಂಗಾಯತ ಧರ್ಮ ಮಹಾಸಭಾದ ಅಧ್ಯಕ್ಷರಾದ ಈಶಣ್ಣ ಕೊರದೊಳ್ಳಿ ಅವರು ಸೇರಿಕೊಂಡು ಮುಸ್ಲಿಂ ಬಾಂಧವರಿಗೆ ಇವತ್ತಿನ ದಿವಸ ನಾವು ಒಂದು ಸೌಹಾರ್ದ ಕೂಟವನ್ನು ಏರ್ಪಡಿಸಿ ಒಂದು ಸಣ್ಣ ಕಾರ್ಯಕ್ರಮ ಮಾಡಿ ಅವರ ಒಂದು ರಂಜಾನ್ ಉಪವಾಸವನ್ನು ಅವ್ರನ್ನ ರಂಜಾನ್ ಉಪವಾಸದಿಂದ ಬಿಡುಗಡೆಗೊಳಿಸಿ ರಾತ್ರಿ ಊಟದ ವ್ಯವಸ್ಥೆಯನ್ನು ಮಾಡಿರುತ್ತೇವೆ. ನಮ್ಮ ಉದ್ದೇಶ ಈ ಒಂದು ಬಾಂಧವ್ಯವನ್ನು ಬೆಸೆಯುವಂಥ ಒಂದು ಉದ್ದೇಶವಾಗಿದೆ. ಇದರಲ್ಲಿ ನಾವು ಈ ಒಂದು ಉದ್ದೇಶದಲ್ಲಿ ನಾವು ಇವತ್ತಿನ ಭಾರಿ ಸಂಖ್ಯೆಯಲ್ಲಿ ಏನು ಮುಸ್ಲಿಂ ಬಾಂಧವರು ಇವತ್ತು ಉಪವಾಸವನ್ನು ಮುರಿಯಲು ಇವತ್ತು ಬಂದು ಇಲ್ಲಿ ಸೇರಿದ್ದು ನೋಡಿ ನಮಗೆ ಬಹಳ ಖುಷಿ ಆಗ್ತಾ ಇದೆ. ಇಂಥ ಒಂದು ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ನಮ್ಮ ಕೊಪ್ಪಳ ನಗರದಲ್ಲಿ ಮೇಲಿಂದ ಮೇಲೆ ನಡೀಲಿ ಅಂತ ನಾನು ಆಶೆ ಮಾಡ್ತೀನಿ, ಭಾವಿಸ್ತೀನಿ. ಮತ್ತು ಧನ್ಯವಾದ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.